Indira food Kit ಘೋಷಣೆನ ಮಾಡಿದ್ರು. ಆದರೆ ಬಿ ಪಿ ಎಲ್ ಪಡಿತದಾರರಿಗೆ ಮತ್ತು ಅಂತ್ಯೋದಯ ಪಡಿತರದಾರರಿಗೆ ಯಾವಾಗ ಕೊಡ್ತಾರೆ? ಈ ಪ್ರಶ್ನೆ ಕಳೆದ ಮೂರು ತಿಂಗಳಿಂದನೂ ಕೂಡ ಪಡಿತರದಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಇವತ್ತು ಉತ್ತರನೂ ಕೂಡ ಸಿಕ್ಕಿದೆ. ಖುದ್ದು ಸಿ ಎಂ ಸಿದ್ರಾಮಯ್ಯ ನೇತೃತ್ವದಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ಮತ್ತು ಆಹಾರ ಇಲಾಖೆಯ ಸಚಿವರು ಸಭೆಯನ್ನು ನಡೆಸಿದರು. ಹಾಗಾದರೆ ಈ ಸಭೆಯಲ್ಲಿ ತೆಗೆದುಕೊಂಡಂಥ ನಿರ್ಣಯಗಳೇನು, ಸಿ ಎಂ ಕೊಟ್ಟಂಥ ಸೂಚನೆ ಏನು, ಇಂದಿರಾ ಫುಡ್ ಕಿಟ್ ಯಾವಾಗ ಬರುತ್ತೆ, ಬರೋದಾದರೆ ತಿಂಗಳ ಯಾವ ದಿನದ ಒಳಗಡೆ ಬರಲಿಕ್ಕೆ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ, ಈ ಎಲ್ಲ ಕುರಿತಾದಂಥ ಅಪ್ಡೇಟ್ ಈ ವಿಡಿಯೋದಲ್ಲಿದೆ. ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇಂದಿರಾ ಕಿಟ್ ಫುಡ್ ಕಿಟ್ ಬಗ್ಗೆ ಮೊದಲಿಂದನೂ ಕೂಡ ನಿಮ್ಗೆ ಮಾಹಿತಿ ಕೊಡ್ತಾನೆ ಬಂದಿದ್ದೀನಿ. ಅಪ್ಡೇಟ್ ಇನ್ಫಾರ್ಮೇಷನ್ ಇವತ್ತಿನ ಸಿ ಎಂ ಸಭೆಯಲ್ಲಿ ಏನು ನಿರ್ಧಾರ ಆಯಿತು ಅದನ್ನು ಕೂಡ ನಿಮ್ಮ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಂದಿರೋದು. ಮೊದಲನೇದಾಗಿ ಅನ್ನಭಾಗ್ಯ ಸ್ಕೀಮ್ ನಡಿಯಲ್ಲಿ ಐದು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು. ಅದ್ರ ಜೊತೆಗೆ ಹೆಚ್ಚುವರಿಯಾಗಿ ಐದು ಕೆ ಜಿ ಅಕ್ಕಿ, ಒಟ್ಟು ಹತ್ತು ಕೆ ಜಿ ಕೊಡ್ತಾಯಿದ್ರು. ಮಿಡ್ಲಲ್ಲಿ ಡಿ ಬಿ ಟಿ ಮೂಲಕ ಐದು ಕೆ ಜಿ ಬದಲಾಗಿ ಅಕ್ಕಿ ಸಿಗದೇ ಇರೋ ಕಾರಣಕ್ಕಾಗಿ ಡಿ ಬಿ ಟಿ ಮೂಲಕ ಹಣ ಕೊಟ್ಟಿರೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈಗ ಕಳೆದ ಮೂರು ತಿಂಗಳ ಹಿಂದೆ ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಿರೋದು ಏನು ಅಂದರೆ, ಇಲ್ಲ ಹತ್ತು ಕೆ ಜಿ ಅಕ್ಕಿ ಕೊಟ್ಟರೆ ಯೂಸ್ ಆಗಲ್ಲ, ಅದನ್ನು ಹೆಚ್ಚುವರಿಯಾಗಿ ಆ ಅಕ್ಕಿನೆಲ್ಲದನ್ನು ಕೂಡ ಬೇರೆ ಬೇರೆ ಕಡೆಗೆ ಮಿಸ್ಯೂಸ್ ಆಗ್ತಾ ಇದೆ ಮತ್ತು ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ, ದುಬೈಗೆಲ್ಲ ಕೂಡ ಅದು ಸೇಲ್ ಆಗ್ತಾ ಇದೆ ಅನ್ನೋದು ಗೊತ್ತಾದ ಕೂಡಲೇ ಐದು ಕೆ ಜಿ ಅಕ್ಕಿ ಮಾತ್ರ ಕೊಡ್ತೀವಿ, ಅದರ ಜೊತೆಗೆ ಇನ್ನೂ ಹೆಚ್ಚುವರಿಯಾಗಿ ಐದು ಕೆ ಜಿ ಕೊಡ್ತಾ ಇದ್ವಲ್ಲ ಅದನ್ನು ಸ್ಟಾಪ್ ಮಾಡಿ ಇಂದಿರಾ ಫುಡ್ ಕಿಟ್ಟನ್ನು ಕೊಡ್ತೀವಿ ಅಂತೇಳಿ ಸರ್ಕಾರ ಸಚಿವ ಸಂಪುಟದ ಸಭೆಯಲ್ಲಿ ನಿರ್ಧಾರ ಆಯಿತು, ಕೊಡ್ತೀವಿ ಅಂತಲೂ ಹೇಳಿದ್ರು. ಆದರೆ ಯಾವಾಗ ಕೊಡ್ತೀವಿ ಅನ್ನುವಂಥ ಪ್ರಶ್ನೆಗೆ ಮಾತ್ರ ಸಮರ್ಪಕವಾದಂಥ ಉತ್ತರ ಸಿಕ್ಕಿದ್ದಿಲ್ಲ. ಈ ಹಿಂದೆ ಆಹಾರ ಸಚಿವರು ಕೊಟ್ಟಂಥ ಮಾಹಿತಿ ಪ್ರಕಾರ ಜನವರಿ ಅಂತ್ಯದ ವೇಳೆಗಡೆ ಅಥವಾ ಫೆಬ್ರವರಿ ಆರಂಭದಲ್ಲಿ ಕೊಡ್ತೀವಿ, ಜನವರಿ ಅಥವಾ ಫೆಬ್ರವರಿಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಜನವರಿ ತಿಂಗಳು ಶುರುವಾಯಿತು, ಈ ತಿಂಗಳೇ ಕೊಡ್ತಾರಾ ಅನ್ನೋದು ಸಹಜವಾಗಿ B P L card holders ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಕೇಳುವಂಥ ಪ್ರಶ್ನೆ. ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ ನಾಲ್ಕೂವರೆ ಕೋಟಿಗಿಂತಲೂ ಕೂಡ ಹೆಚ್ಚು ಜನ ಇದ್ದಾರೆ ಪಡಿತರದಾರರ ಫಲಾನುಭವಿಗಳ ಸಂಖ್ಯೆ. ನಿಮಗೆ ಎಷ್ಟು ಜನ ಬಿ ಪಿ ಎಲ್ ಪಡಿತರದಾರರಿದ್ದಾರೆ, ಅಂತ್ಯೋದಯ ಪಡಿತರದಾರರಿದ್ದಾರೆ, ಇಬ್ಬರು ಕೂಡ ಸೇರಿಸಿದ್ರೆ ನಿಮಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಪಡಿತರದಾರರ ಕಾರ್ಡುಗಳಿರೋದು. ಅದರ ಜೊತೆಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಎಂಟು ಸಾವಿರದ ಇನ್ನೂರ ಅರವತ್ತು ಎರಡು ಜನರಿಗೂ ಕೂಡ ಐದು ಕೆ ಜಿ ಅಕ್ಕಿ, ಅದರ ಜೊತೆಗೆ ಹೆಚ್ಚುವರಿಯಾಗಿ ಅಕ್ಕಿಯ ಬದಲಾಗಿ ಈಗ ಇಂದಿರಾ ಫುಡ್ ಕಿಟ್ಟನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತಿನ ಸಭೆಯ ಪ್ರಮುಖವಾದಂಥ ಹೈಲೈಟ್ ಏನು, ಸಿ ಎಂ ಸಿದ್ರಾಮಯ್ಯ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ, ಆಹಾರ ಇಲಾಖೆಯ ಸಚಿವರಂತ ಕೆ ಎಚ್ ಮುನಿಯಪ್ಪ ಅವರಿಗೆ ಕೊಟ್ಟಂಥ ಸೂಚನೆ ಏನು, ಮಾರ್ಗದರ್ಶನ ಏನು, ಇದು ಬಹಳ ಪ್ರಮುಖವಾಗಿ. ಇದರಲ್ಲಿ ಬಹಳ ತುಂಬ ಹೈಲೈಟ್ ಆಗಿರೋದು ಏನಂದರೆ, ಇಂದಿರಾ ಫುಡ್ ಕಿಟ್ಟನ್ನು ಈ ತಿಂಗಳು ಕೊಡೋದಂತೂ ಡೌಟು, ಮುಂದಿನ ತಿಂಗಳಂತೂ ಗ್ಯಾರಂಟಿ ಕೊಡ್ತಾರೆ, ಅದು ಹತ್ತನೇ ತಾರೀಕು ಒಳಗಡೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಂದು ವೇಳೆ ಈ ತಿಂಗಳ ಒಳಗಡೆನೇ ಏನಾದರೂ ಕೊಟ್ಟರೆ ಅದು ಅಚ್ಚರಿ ಪಡೋ ಅವಶ್ಯಕತೆ ಇಲ್ಲ. ಹತ್ತನೇ ತಾರೀಕು, ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗಡೆ ಇಂದಿರಾ ಫುಡ್ ಕಿಟ್ ಹೋಗಬೇಕು ಅಂತ. ಅದರ ಜೊತೆಗೆ ಐದು ಕೆ ಜಿ ಅಕ್ಕಿ ಏನಿದೆಯಲ್ಲ, ಈಗೆಲ್ಲ ಏನಾಗ್ತಾ ಇತ್ತು ಅಂದರೆ ಭಾಳಷ್ಟು ಡಿಲೇ ಆಗ್ತಾ ಇತ್ತು. ನಿಮಗೆ ಮಂತ್ ಎಂಡ್ವರೆಗೂ ಹೋಗ್ತಾ ಇತ್ತು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತೆಂಟನೇ ತಾರೀಕುವರೆಗೂ ಕೂಡ ಹೋಗ್ತಾ ಇತ್ತು. ಹಾಗೆ ಮಾಡಬಾರ್ದು. ಹತ್ತನೇ ತಾರೀಕು ಒಳಗಡೆ ಫಲಾನುಭವಿಗಳಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಫಲಾನುಭವಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಐದು ಕೆ ಜಿ ಅಕ್ಕಿ ಹೋಗಬೇಕು. ಅದರ ಜೊತೆಗೆ ಪಡಿತರದ ವಿತರಣೆ ಕೇಂದ್ರದಲ್ಲಿ ಐದು ಕೆ ಜಿ ಅಕ್ಕಿ ಕೊಡಬೇಕು. ಅದರ ಜೊತೆಗೆ ಫುಡ್ ಕಿಟ್ಟನ್ನು ಕೊಡಬೇಕು ಅಂತ. ಜನಸಂಖ್ಯೆ ಆಧಾರದ ಮೇಲೆ, ಅಂದರೆ ಪಡಿತರದಾರರ ಫಲಾನುಭವಿಗಳ ಸಂಖ್ಯೆಗಳ ಆಧಾರದ ಮೇಲೆ ನೀವು ಫುಡ್ ಕಿಟ್ಟನ್ನು ಕೊಡಿ ಅಂಥೇಳಿ ಈಗ ಡೈರೆಕ್ಷನ್ ಇರೋದು. ಇಂದಿರಾ ಫುಡ್ ಕಿಟ್ ಏನಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ಹಲವು ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತೊಂದು ಸರಿ ತುಂಬ ಸೂಕ್ಷ್ಮವಾಗಿ ಏನೋ ಬ್ರೀಫಾಗಿ ಹೇಳೋದಾದರೆ, ನಿಮಗೆ ಸಹಜವಾಗಿ ಒಂದು ಕೆ ಜಿ ಸಕ್ಕರೆ ಇರ್ತದೆ, ಅದರ ಜೊತೆಗೆ ಒಂದು ಕೆ ಜಿ ಸೂರ್ಯಕಾಂತಿ ಎಣ್ಣೆ ಅಂತ. ಬೇರೆ ಈ ಏನೋ ಶೇಂಗಾ ಎಣ್ಣೆ ಕೊಡ್ತಾರೋ ರಿಫೈನ್ಡ್ ಆಯಿಲ್ ಕೊಡ್ತಾರೋ ಹೀಗೆಲ್ಲ ಭಾಳಷ್ಟು ಇತ್ತಲ್ಲ, ಸೂರ್ಯಕಾಂತಿ ರಿಫೈನ್ಡ್ ಆಯಿಲ್ನೇ ಕೊಡ್ತಾರೆ ಅಂತಲೇ ಅನಿಸ್ತಾ ಇದೆ. ಸೊ ಸೂರ್ಯಕಾಂತಿ ಎಣ್ಣೆ ಅನ್ನೋದನ್ನು, ಅಡುಗೆ ಎಣ್ಣೆಯನ್ನು ಅನ್ನೋದನ್ನು ಭಾಳ ಸ್ಪಷ್ಟ ಪಡಿಸಿದ್ದಾರೆ. ಇದ್ರ ಜೊತೆಗೆ ತೊಗರುಬೇಳೆ ಕೊಡ್ತಾರೆ. ತೊಗರುಬೇಳೆ ಜೊತೆಗೆ ಈ ಹಿಂದೆ ಹೆಸರುಬೇಳೆ ಇತ್ತು, ಆ ಹೆಸರುಬೇಳೆಯನ್ನು ಕ್ಯಾನ್ಸಲ್ ಮಾಡಿ ತೊಗರುಬೇಳೆನೇ ಹೆಚ್ಚು ಕೊಡುವಂಥ ಕಾರ್ಯವನ್ನು, ಅಂದರೆ ಹೆಸರು ಕಾಳು ಬದಲಾಗಿ ಹೆಚ್ಚುವರಿಯಾಗಿ ತೊಗರುಬೇಳೆಯನ್ನು ಕೊಡಿ ಅಂತೇಳಿ ಸಿ ಎಂ ಸಿದ್ದರಾಮಯ್ಯರು ಕೂಡ ಇವತ್ತಿನ ಸಭೆಯಲ್ಲಿ ಹೇಳಿರೋದು, ಹೆಚ್ಚುವರಿಯಾಗಿ ಏನು ತೊಗರುಬೇಳೆ ಕೊಡ್ತಿರಲ್ಲ ಅದನ್ನು ಮಿಸ್ ಮಾಡದೆ ಕೊಡಬೇಕು ಅಂತೇಳಿ. ಒಂದು ಕೆ ಜಿ ತೊಗರುಬೇಳೆ ಕೊಡ್ತಾರೆ, ಅದ್ರ ಜೊತೆಗೆ ಹೆಸರು ಕಾಳು ಬದಲಾಗಿ ಎಷ್ಟು ಜನ ಇರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ನಿಮಗೆ ಕೊಡ್ತಾ ಹೋಗ್ತಾರೆ. ಎರಡು ಜನ ಇದ್ದರೆ ಇಷ್ಟು, ಐದು ಜನ ಇದ್ದರೆ ಇಷ್ಟು, ಐದಕ್ಕೂ ಹೆಚ್ಚು ಜನ ಇದ್ದರೆ ಇಷ್ಟು ಅನ್ನೋದನ್ನು ನಾನು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಕೊಡ್ತಾರೆ. ಅಂದರೆ ಒಂದು ಕೆ ಜಿ ತೊಗರುಬೇಳೆ ಅಂತೂ ಸಿಗ್ತದೆ, ಅದರ ಜೊತೆಗೆ ಹೆಚ್ಚುವರಿಯಾಗಿ ಕೂಡ ಸಿಗುತ್ತೆ. ನಿಮ್ಮ ಕುಟುಂಬದ ಸದಸ್ಯರು ಎಷ್ಟು ಜನ ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದ್ರ ಜೊತೆಗೆ ಬೇರೆ ಏನು ಕೊಡ್ತಾರೆ ಅನ್ನೋದು ಒಂದು ಕೆ ಜಿ ಉಪ್ಪು ಕೊಡ್ತಾರೆ. ಹೀಗೆ ಒಟ್ಟು ಇಂದಿರಾ ಫುಡ್ ಕಿಟ್ ಏನಿದೆ, ಈ ಫುಡ್ ಕಿಟ್ಟನ್ನು ಹತ್ತನೇ ತಾರೀಕು ಒಳಗಡೆ ಕೊಡ್ತಾರೆ ಅನ್ನೋದು ಭಾಳ ತುಂಬ ಇಂಪಾರ್ಟೆಂಟ್ ವಿಚಾರ. ಮತ್ತು ತೂಕದಲ್ಲಿ ಹೆಚ್ಚು ಕಡಿಮೆ ಆಗಬಾರ್ದು. ಯಾಕಂದರೆ ಈ ಹಿಂದೆ ಸಾಕಷ್ಟು ಆರೋಪಗಳಿದ್ದಿದ್ದೇನೆಂದರೆ ತೂಕದಲ್ಲಿ ವೇರಿಯೇಷನ್ ಆಗುತ್ತೆ, ಆ ರೀತಿ ಆಗಬಾರ್ದು ಅಂತೇಳಿ ಡೈರೆಕ್ಷನ್ಸನ್ನು ಕೊಟ್ಟಿದ್ದಾರೆ. ಹತ್ತನೇ ತಾರೀಕು ಒಳಗಡೆ ಕೊಡೋದಿದೆಯಲ್ಲ, ಇದು ತುಂಬಾ ಅನುಕೂಲ ಆಗುತ್ತೆ ಭಾಳಷ್ಟು ಜನರಿಗೆ. ಐದು ಕೆ ಜಿ ಅಕ್ಕಿಯ ಜೊತೆಗೆ ಈ ಫುಡ್ ಕಿಟ್ ಕೊಡ್ತಾರಲ್ಲ, ಇದರಿಂದ ರೇಷನ್ ತೆಗೆದುಕೊಳ್ಳೋರ ಸಂಖ್ಯೆ ಏನಿದೆಯಲ್ಲ ಇದನ್ನು ತೆಗೆದುಕೊಂಡ್ರೆ ಸೊ ಮ್ಯಾಕ್ಸಿಮಮ್ ಕಡಿವಾಣ ಬೀಳುತ್ತೆ. ಇಬ್ಬರು ಇದ್ದರೆ ಭಾಳಷ್ಟು ಕೂಲಿ ಕಾರ್ಮಿಕರು ಇರ್ತಾರೆ, ಗುಡಿಸಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಜೀವನ ನಡೆಸೋದು ಕಷ್ಟ ಇರುತ್ತೆ. ಸೊ ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇರೋದು. ಇದನ್ನೆಲ್ಲದೂ ಕೂಡ ಹೇಗೆ ಮಾಡಬೇಕು? ಟೆಂಡರ್ ಕರಿಬೇಕಾ ತೊಗರಿಬೇಳೆಯನ್ನು ಇದು ಮಾಡಲಿಕ್ಕೆ, ಅಥವಾ ನಿಮಗೆ ಸೂರ್ಯಕಾಂತಿ ಎಣ್ಣೆನ ತೆಗೆದುಕೊಳ್ಳಲಿಕ್ಕೆ, ಹೀಗೆ ಉಪ್ಪು, ಹೀಗೆ ಪ್ರತಿಯೊಂದನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಏನಾದರೂ ನಾವು ಟೆಂಡರನ್ನು ಕರಿಬೇಕಾ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಆಯಿತು. ಇಲ್ಲ ಇಲ್ಲ, ಇದು ನಾಫೆಡ್ ಅಥವಾ ಎನ್ ಸಿ ಎಫ್ ಈ ಕೇಂದ್ರದ ಸರಬರಾಜು ಸಂಸ್ಥೆಗಳೇನಿದ್ದಾವೆ ಇವುಗಳ ಮೂಲಕನೇ ತೆಗೆದುಕೊಳ್ಬೇಕು, ಖರೀದಿ ಪ್ರಕ್ರಿಯೆಯನ್ನು ಮಾಡಬೇಕು, ಪಾರದರ್ಶಕವಾಗಿ ಆಗಬೇಕು, ಕೆ ಟಿ ಪಿ ಪಿ ಅನ್ವಯನೇ ಪಾರದರ್ಶಕವಾಗಿ ಆಗಬೇಕು ಅನ್ನೋದನ್ನು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಈ ಮೂಲಕ ಈ ಸೂರ್ಯಕಾಂತಿ ಎಣ್ಣೆ ಇರ್ಬೋದು, ಸಕ್ಕರೆ ಇರ್ಬೋದು, ಉಪ್ಪು ಇರ್ಬೋದು, ತೊಗರಿಬೇಳೆ ಇರ್ಬೋದು, ಅಕ್ಕಿ ಇರ್ಬೋದು, ಇವೆಲ್ಲನೂ ಕೂಡ ನಿಮಗೆ ಸರಿಯಾದ ಕ್ವಾಲಿಟಿಯಲ್ಲಿ ಮತ್ತು ತೂಕ ಏರುಪೇರು ಆಗದೆ ರೀತಿಯಾಗಿ ಕೊಡಬೇಕು ಅನ್ನೋದು ಸಿ ಎಮ್ ಡೈರೆಕ್ಷನ್ ಇದೆ. ಸೊ ಹತ್ತನೇ ತಾರೀಕು ಒಳಗಡೆ ಅಂತ ಹೇಳಿದರೆ ಇವತ್ತು ಒಂದನೇ ತಾರೀಕಿದೆ, ಈ ತಿಂಗಳೇ ಬರುತ್ತಾ ಅನ್ನುವಂಥ ಪ್ರಶ್ನೆನೂ ಕೂಡ ಕೇಳ್ತಾ ಇದ್ದಾರೆ ಜನರು. Why not ಆಗ್ಬೋದು ಅಂಥೇಳಿ. ಬಟ್ ಆದರೆ ನನಗೆ ಇರೋ ಇನ್ಫಾರ್ಮೇಷನ್ ಮುಂದಿನ ತಿಂಗಳಿಂದ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪೂರ್ವಭಾವಿ ಸಭೆಯ ರೀತಿಯಾಗಿ ನಡೆದಿದ್ದು ಮತ್ತು ಸಿ ಎಂ ಸಿದ್ದರಾಮಯ್ಯ ಅವರಂತೂ ಭಾಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಚಿಲ್ಲರೆ ಪಡಿತರ ಕಾರ್ಡ್ ಇರೋರು ನಾಲ್ಕೂವರೆ ಕೋಟಿಗಿಂತಲೂ ಕೂಡ ಹೆಚ್ಚು ಫಲಾನುಭವಿಗಳಿದ್ದಾರೆ. ಅಷ್ಟು ಜನರಿಗೂ ಕೂಡ ಇಂದಿರಾ ಫುಡ್ ಕಿಟ್ಟನ್ನು ಕೊಡುವಂಥ ಕಾರ್ಯವನ್ನು ಮಾಡುತ್ತೆ. ಇದನ್ನು ದೊಳ ಭಾಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ, ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿ ಇನಾಗ್ರೇಟ್ ಕೂಡ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಮುಂದಾಗ್ತಾ ಇದೆ. ಯಾಕಂದರೆ ಅನ್ನಭಾಗ್ಯದ ಸ್ಕೀಮ್ನ ಮೂಲಕ ಸಾಕಷ್ಟು ಹೆಸರುವಾಸಿಯನ್ನು ಗಳಿಸಿತ್ತು. ಈ ಮಧ್ಯದಲ್ಲಿ ಡಿ ಬಿ ಟಿ ಹಣ ಕೊಡೋದು ಏರುಪೇರು ಆಗ್ತಾ ಇತ್ತು. ದುಡ್ಡು ಕೊಡೋದು ಯಾವಾಗಲೂ ಕೂಡ ಡಿ ಬಿ ಟಿಯಿಂದ ಹಣ ಕಳಿಸೋದು ಅಷ್ಟು ಸುಲಭದ ಮಾತಲ್ಲ, ವಿಳಂಬ ಆಗ್ತಾ ಇತ್ತು. ಆರ್ಥಿಕ ಇಲಾಖೆಯಿಂದ ಹಣ ರಿಲೀಸ್ ಆಗೋದು ಕೂಡ ಕಷ್ಟ ಆಗ್ತಾ ಇತ್ತು. ಈಗ ಇಂದಿರಾ ಫುಡ್ ಕಿಟ್ ಏನಿದೆಯಲ್ಲ, ಹತ್ತನೇ ತಾರೀಕು ಒಳಗಡೆನೆ, ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗಡೆನೆ ಕೊಡಬೇಕು ಅಂತ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ಆಗುತ್ತಾ? ಫೆಬ್ರವರಿ ತಿಂಗಳಿಂದನೇ ಕೊಡ್ಲಿಕ್ಕೆ ಶುರು ಮಾಡ್ತಾರಾ ಅಥವಾ ಜನವರಿಗೆ ಏನಾದರೂ ಆಶ್ಚರ್ಯ ರೀತಿಯಾಗಿ ಕೊಡ್ತಾರಾ? ಈ ಎಲ್ಲ ಪ್ರಶ್ನೆಗಳಿಗೆ ನನಗೆ ಇರೋ ಉತ್ತರ ಏನು ಅಂತಂದರೆ, ಈ ತಿಂಗಳು ಬಹುಶಃ ಡೌಟು, ಮುಂದಿನ ತಿಂಗಳಂತೂ ಕೊಡುವಂಥ ಚಾನ್ಸಸ್ ಇದೆ. ಸೊ ಅದು ಬೇಗ ಸಿಗಲಿ ಎಲ್ರಿಗೂ ಕೂಡ ಫಲಾನುಭವಿಗಳಿಗೆ ಅಂತೇಳಿ ಆಶಿಸ್ತೀನಿ. ಈ ಕುರಿತು ಅಪ್ಡೇಟ್ ಇನ್ಫಾರ್ಮೇಷನ್ ಕಾಲ ಕಾಲಕ್ಕೆ ನಿಮಗೆ ಕೊಡ್ತಾ ಬರ್ತೇನೆ. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.